ಅಥಣಿ ಪುರಸಭೆ ಮುಖ್ಯಾಧಿಕಾರಿಗೆ ಸಾರ್ವಜನಿಕರಿಂದ ಮುತ್ತಿಗೆ. ಅಥಣಿಯ ಲಿಡ್ಕರ್ ಕಾಲೋನಿಯಲ್ಲಿ ಅತಿಕ್ರಮಣದ ವಿರುದ್ಧ ಸಾರ್ವಜನಿಕರಿಂದ ಪುರಸಭೆ ಮುಖ್ಯ ಅಧಿಕಾರಿಗಳಾದ ಅಶೋಕ್ ಗುಡಿಮನಿ ಅವರಿಗೆ ಮುತ್ತಿಗೆ ಹಾಕಲಾಯಿತು. ಅನಧಿಕೃತ ಕಟ್ಟಡದ ನಿರ್ಮಾಣದ ಕುರಿತು ಅನೇಕ ದೂರುಗಳು ಬಂದರೂ ಸಹಿತ ಅಶೋಕ್ ಗುಡಿಮನಿಯವರು ಯಾವುದೇ ಕ್ರಮ ಕೈಗೊಳ್ಳದಿದ್ದಕ್ಕೆ ಸಾರ್ವಜನಿಕರಿಂದ ತೀವ್ರ ಆಕ್ರೋಶ ಹೊರಹಾಕಿ ಪುರಸಭೆಗೆ ಮುತ್ತಿಗೆ ಹಾಕಲಾಯಿತು. ಅತಿಕ್ರಮಣ ಮಾಡಲಾಗಿರುವ ಜಾಗವು ಅಂಗನವಾಡಿಗೆ ಮೀಸಲಾದ ಸ್ಥಳವಾಗಿದ್ದು ಇದನ್ನ ಒಬ್ಬರ ಸಲುವಾಗಿ ಕಾನೂನು ಬಾಹಿರವಾಗಿ ಮುಂದಾಗಿರುವುದನ್ನ ಖಂಡಿಸಿ ಸಾರ್ವಜನಿಕರಿಂದ ಅಸಮಾಧಾನಕ್ಕೆ ಕಾರಣವಾಗಿದೆ. ಇದೇ ವೇಳೆ ಕರ್ನಾಟಕ ರಾಜ್ಯ ಚರ್ಮಕಾರರ ಮಹಾ ಒಕ್ಕೂಟದ ಅಧ್ಯಕ್ಷರಾದ ಅನಿಲ್ ಸೌದಾಗರ್ ಮಾತನಾಡಿ ಈ ಅತಿಕ್ರಮಣವನ್ನ ಸದ್ಯಕ್ಕೆ ತೆರವುಗೊಳಿಸಬೇಕು ಎಂದು ಬೇಡಿಕೆ ಇಟ್ಟರು. ಒಂದು ವೇಳೆ ತೆರವುಗೊಳಿಸದಿದ್ದರೆ ಮುಂದೆ ಬರುವ ದಿನಗಳಲ್ಲಿ ಪುರಸಭೆಗೆ ಬೀಗ ಜಡಿದು ಉಗ್ರ ಹೋರಾಟ ಮಾಡಲಾಗುವುದು ಎಂದು ಅನಿಲ್ ಸೌದಾಗರ್ ಎಚ್ಚರಿಕೆ ನೀಡಿದರು. ಒಂದು ವೇಳೆ ಏನಾದರೂ ಹೆಚ್ಚು ಕಡಿಮೆಗಳಾದರೆ ಅದಕ್ಕೆ ನೇರ ಹೊಣೆಗಾರರು ಪುರಸಭೆ ಮುಖ್ಯಾಧಿಕಾರಿಗಳಾಗಿರುತ್ತಾರೆ ಎಂದು ಹೇಳಿದರು. ಇದೇ ವೇಳೆ ಈ ಪ್ರತಿಭಟನೆಯಲ್ಲಿ ಪುರಸಭೆ ಮಾಜಿ ಸದಸ್ಯರಾದ ದಿಲೀಪ್ ಕಾಂಬ್ಳೆ, ವಿಠಲ್ ಕಾಂಬ್ಳೆ, ಶಿವಾನಂದ ಸೌದಾಗರ್, ರಾಘವೇಂದ್ರ ಸನ್ನಕ್ಕೆ, ಸಂದೀಪ್ ಯಳ್ಮಲ್ಲೆ ಮತ್ತು ಸಮಾಜದ ಅನೇಕ ಪ್ರಮುಖ ಮುಖಂಡರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. ವರದಿಗಾರ ವಿಠಲ್ ಕೋಕಾಟೆ, Pruthvi TV, Athani.
ಈಗ ನೀವು ಫೋನ್ ಮಾಡೋಣ, ನೀವು ಬಂದ್ರಿಲ್ಲ ಈಗ, ಹೌದಲ್ಲ?
ಫೋನ್ ಇವ್ರಿಗೆ ತಗೊಂಡೈತಿ
ನಮಗೆ ಎಲ್ಲಾರು ತಗೊಂಡು ಒಳಗೆ ಹಾಕ್ಬೇಡ. ಯಾಕೆ ದರ್ಗಿ ಮಾಡಿದ್ವು?
ಆಮೇಲೆ ಇವ್ರ ಮೇಲೆ ಕಂಪ್ಲೇಂಟ್ ಕೊಡೋದು, ಆಮೇಲೆ ನಾವು ಮುಂದೆ ನೋಡಕ್ ಬರ್ತದೆ.
ಆಮೇಲೆ ನಾವು ಕೊಡ್ತೀವಿ, ಅದು ನೀವು
ಈಗ ನಾವು ತನಿಖೆ ಮಾಡ್ತೀವಿ, ನಾವು ಬರ್ತೀವಿ. ಈಗ ನಿಮ್ಗೆ ಯಾರು ಕರ್ದಾರ್ರಿ? ನಿಮ್ಗೆ ಯಾರು ಕರ್ದಾರ?
ನಾನು ಅನಿಲ್ ಪುರುಷೋತ್ತಮ್ ಸೌದಾಗರ್ ಅಂತೇಳಿ, ಕರ್ನಾಟಕ ರಾಜ್ಯ ಚರ್ಮಕಾರ ಮಹಾ ಒಕ್ಕೂಟದ ಅಧ್ಯಕ್ಷರು. ಇವರು ದಿಲೀಪ್ ಕಾಂಬ್ಳೆ, ಮಾಜಿ ಪುರಸಭೆ ಸದಸ್ಯರು, ವಿಠಲ್ ಕಾಂಬ್ಳೆ ಇವರು ಲಿಡ್ಕರ್ ಅಧ್ಯಕ್ಷರು, ಸಮಾಜ ಬಾಂಧವರು, ಪ್ಲಸ್ ಶಿವಾನಂದ ಸೌದಾಗರ ಇವರು ಸಮಾಜ ಬಾಂಧವರು. ನಾವೆಲ್ಲರೂ ಕೂಡಿ ಇವತ್ತೆಲ್ಲ ಸಮಸ್ತ ಎಲ್ಲ ಸಮಾಜದವರು ಕೂಡಿ ಸುಮಾರು ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಜನರು ಬಂದು ಇವತ್ತು ಪುರಸಭೆ ಮುಖ್ಯೋಪಾಧ್ಯಾಯರಿಗೆ, ಸಾರಿ, ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಘೇರಾವ್ ಹಾಕಿದ್ದೀವಿ. ಕಾರಣ ಏನು ಇಷ್ಟ ಅಂದ್ರೆ, ನಮ್ಮ ಡಾಕ್ಟರ್ ಬಾಬು ಜಗಜೀವನರಾವ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮ, ಈ ನಿಗಮ ನಮಗೋಸ್ಕರ, ನಮಗಾಗಿ, ನಮಗೋಸ್ಕರನೇ ಇರುವಂಥ ಒಂದು ನಿಗಮ. ಆ ನಿಗಮದ ಆಸ್ತಿ 8 ಎಕರೆ ಜಮೀನು ಅವರು ಖರೀದಿ ಮಾಡ್ಕೊಂಡಿದ್ದು. ಆ ಆಸ್ತಿಯಲ್ಲಿ ಟೌನ್ ಮುನ್ಸಿಪಲ್ ಕಮಿಷನರ್ ವತಿಯಿಂದ ಏನು ರಸ್ತೆ ಮತ್ತು ಒಳಚರಂಡಿ ಮತ್ತು ಮನೆಗಳು 500 ಮನೆಗಳು ಈ ರೀತಿ ನಿರ್ಮಾಣ ಮಾಡಿ ಆಲ್ರೆಡಿ ಅವರು ಕೊಟ್ಟು 2012ನೇ ಕೊಟ್ಟಾರ. ಆದ್ರೆ ಅದರ ನಂತರ ಏನು ಕೆಲವೊಂದು ಜಾಗಗಳು ಅಲ್ಲಿ ಸಾರ್ವಜನಿಕ ಉಪಯೋಗಕ್ಕಾಗಿ ಜಾಗಗಳು ಬಿಟ್ಟಾರ. ಆ ಸಾರ್ವಜನಿಕ ಬಿಟ್ಟಂಥ ಆ ಜಾಗಗಳು ಏನು ಪಾರ್ಕ್ ಆಗಿ ಬಿಟ್ಟಾರ, ಇನ್ನು ಕೆಲವೊಂದು ಅಂಗನವಾಡಿಗೋಸ್ಕರ ಬಿಟ್ಟಾರ, ಇನ್ನು ಕೆಲವು ಇನ್ ಫ್ಯೂಚರ್ ಇನ್ನೂ ಮನೆಗಳು 48 ಮನೆಗಳು ಇನ್ನೂ ಬಾಕಿ ಅದಾವೆ ಮತ್ತು 60 ಮನೆಗಳು ಈಗಾಗಲೇ ರೆಡಿ ತಯಾರು ಮಾಡ್ಲತ್ತಾರ. ಹಿಂಗಾಗಿ ಸಾರ್ವಜನಿಕ ಅದು ಯಾರಿಗೆ, ನಮ್ಮ ಸಮಾಜ ಬಾಂಧವರಿಗೆ ಕೊಡೋದು, ಚರ್ಮ ಕುಶಲಕರ್ಮಿ ಯಾರದಾರಲ್ಲ ಅಂಥವ್ರಿಗೆ ಕೊಡಬೇಕಂತದ ನಿಯಮ ಅದ. ಆ ಪ್ರಕಾರವಾಗಿ ಅವ್ರ ಸ್ವಂತ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಅಂಡರ್ ಒಳಗೆ ಬರುವಂಥ ಇದು ಬಾಬು ಜಗಜೀವನರಾವ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮ. ಆ ನಿಗಮಕ್ಕೆ ಕೊಡ್ತಾರ. ಆ ನಿಗಮದವರು ಇದ್ದವರು ನಮ್ಮ ಜನಾಂಗಕ್ಕೆ ಅಂದರೆ ಸಮಗಾರ, ಢೋರ ಮತ್ತು ಮಾದಿಗ ಈ ನಾಲ್ಕು ಮೂರು ಸಮಾಜಕ್ಕೆ ಎಲ್ಲರಿಗೆ ಅಭಿವೃದ್ಧಿಗೋಸ್ಕರ ಆ ನಿಗಮ ಇರುವಂಥದ್ದು ಒಂದು ನಿಗಮ. ಆ ನಿಗಮ ಉಳಿದಂಥ ಕೆಲವೊಂದು ಜಾಗಗಳು ಏನು ಪ್ಲಾನಿಂಗ್ ಪ್ರಕಾರ ಏನು ಅವ್ರು ಜಾಗ ಬಿಟ್ಟಾರ, ಅಂಗನವಾಡಿ ಬಿಟ್ಟಂಥ ಒಂದು ಜಾಗ, ಆ ಜಾಗದಲ್ಲಿ ಒಬ್ಬರು ಅತಿಕ್ರಮಣವಾಗಿ ರಮೇಶ್ ಯಾದವ್ ಅನ್ನೋರು ಏನು ಮಾಡಿ ಒಬ್ಬರು ಅಲ್ಲಿ ಹೋಗಿ ಅತಿಕ್ರಮಣವಾಗಿ ಸಂಡಾಸ್ ಕಟ್ಟೋದು, ಮನೆ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ರು. ಆ ಮನೆ ಕಟ್ಟಡ ಮಾಡುವಾಗ ನಾವು ಚೀಫ್ ಆಫೀಸರ್ ಗಮನಕ್ಕೆ ತಂದಿದ್ವಿ, DC ಅವ್ರ ಗಮನಕ್ಕೆ ತಂದಿದ್ವಿ, ಯೋಜನಾ ಕಮಿಷನರ್ ಅವ್ರಿಗೂ ಗಮನಕ್ಕೆ ತಂದಿದ್ವಿ, ಅವ್ರಿಗೆ ಲೆಟರ್ ಕೊಟ್ಟಿದ್ದೀವಿ ಮತ್ತು SP police department ಅವ್ರಿಗೆ SP ಅವರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಜಿಲ್ಲಾ ಸಂಯೋಜಕರಾದಂಥ ಯಾರು ರುದ್ರೇಶ್ ಅಂತ ಹೇಳಿ ಜಿಲ್ಲಾ ಸಂಯೋಜಕರು ಅವರ ಮುಖಾಂತರವಾಗಿ ಮನವಿ ಕೊಟ್ಟಿದ್ದಾರೆ. ಮನವಿ ಕಾಪಿಗಳು ನಮ್ಮ ಕಡೆ ರಿಜಿಸ್ಟರ್ ಕಾಪಿಗಳು ಅದಾವೆ, ಇದು ತಾವು ನೋಡಬಹುದು. ಅಷ್ಟೇ ಅಲ್ಲದೆ ನಮ್ಮ ಸಮಾಜದ ಅಧ್ಯಕ್ಷರಿರುವುದರಿಂದ ಸಮಾಜದ ಮುಖಾಂತರನೂ ನಾನು ಮನವಿಗಳು ಕೊಟ್ಟಿದ್ದೀನಿ. ಯಾಕೆ ಆ ಜಾಗ ಇರೋದು ನಮ್ಮ ಸಮಾಜಕ್ಕೋಸ್ಕರ ಇರೋದು, ನಮ್ಮ ಸಮಾಜದ ಏಳಿಗೆಗೋಸ್ಕರ ಆ ಜಾಗವನ್ನು ಮೀಸಲಿಟ್ಟಂಥ ಜಾಗ. ಮತ್ತು ಈಗಾಗಲೇ ರಮೇಶ್ ಯಾದವ್ ಅಂತವ್ರಿಗೆ ಆಲ್ರೆಡಿ ಒಂದು ಮನೆ ಈ ಫಲಾನುಭವಿಗಳು ಅದಾರ ಅವ್ರು ಈಗಾಗಲೇ ಅವ್ರ ಮನೆ ಕೊಟ್ಟಿದ್ದೀವಿ, ಈಗಾಗಲೇ ಒಂದು ಮನೆ ಐತಿ. ಆ ಮನೆ ಇದ್ರೂ ಸಹಿತ ಅವ್ರನ್ನ ಸಾಕಾಗೋದಿಲ್ಲ, ನಮ್ಗೆ ಸಂಡಾಸ್ ಮಾಡ್ಲಿಕ್ಕೆ ಜಾಗ ಇಲ್ಲ ಅಂತೇಳಿ ಆ ಜಾಗನ ಇಕ್ವೈರ್ ಮಾಡ್ಕೊಂಡು ಜಬರ್ದಸ್ತಿ ಮಾಡಿ ಬಿಲ್ಡಿಂಗ್ ಕಟ್ಕೊಳತ್ತಾರ. ಅದಕ್ಕೆ ಮುನ್ಸಿಪಾಲ್ಟಿಗೆ ಬಂದು ನಾವು ಹೇಳಿದ್ವಿ, ಸರ್ ಅದನ್ನ ತೆರವುಗೊಳಿಸ್ರಿ, ಇಲ್ಲ ಅವ್ರನ್ನ ಬಿಟ್ಟು ಅಂದ್ರೆ ಅಂಥವ್ರು 100 ಮಂದಿ ಎಲ್ಲರೂ ಮತ್ತೆ ಮನೆಗಳು ಕಟ್ಕೊಳಕ್ಕೆ ಚಾಲು ಮಾಡ್ತಾರೋ, ಇಲ್ಲಿ ಇರುವಂಥ ಎಲ್ಲೂ ಜಾಗಗಳು ಸಿಗುದಿಲ್ಲ ನಮಗೆ, ಹಣ ಎಲ್ಲ ಕವರ್ ಮಾಡಿಬಿಡ್ತಾರೆ. ಅದಕ್ಕೆ ಏನೈತಿ ನೀವು ಅದನ್ನು ತುರಂತ ಬಂದ್ ಮಾಡತ್ತೇಳಿ ಇವ್ರಿಗೆ 10 ಸಲ ಹೇಳಿದ್ವಿ, ಇವ್ರು ಯಾವುದೂ ಆ್ಯಕ್ಷನ್ ತಗೋಲಿಲ್ಲ. ಆಮೇಲೆ ಇದ್ರ ಬಗ್ಗೆ ನಾವು ಸ್ವತಃ ಇವತ್ತು ಬಂದು ಘೇರಾವ್ ಹಾಕಿ ಅವ್ರು ಸ್ವತಃ ಸ್ಪಾಟಿಗೆ ಕರ್ಕೊಂಡು ತೊಗೊಂಡು ಹೋಗಿ ಅವ್ರಿಗೆ PS ಅವರು ಬಂದಿದ್ದರು, ನಮ್ಮ ಎಲ್ಲ ಸಮಾಜದವರು ಬಂದಿದ್ರು, ಹೋಗಿ ಅವ್ರು ತೋರಿಸಿದ್ವಿ, ಅದಕ್ಕೆ ಮನವರಿಕೆ ಮಾಡಿ ಕೊಟ್ಟಿದ್ದೀವಿ. ಈ ಜಾಗ ಸರ್ಕಾರದ ಐತಿ, ಅವ್ರಿಗೆ ಈ ಜಾಗಕ್ಕೆ ಏನೂ ಸಂಬಂಧ ಇಲ್ಲ, ರಮೇಶ್ ಯಾದವ್ ಅನ್ನೋರಿಗೆ ಈ ಜಾಗಕ್ಕೆ ಏನೂ ಸಂಬಂಧ ಇಲ್ಲ. ಆಗೋಸ್ಕರ ಅದನ್ನು ತೆರವುಗೊಳಿಸ್ಬೇಕಂತೇಳಿ ನಾವು ನಿರ್ಧಾರ ತೊಗೊಂಡು ಇವಾಗೆಲ್ಲ ಸಮಾಜರು ಬಂದು ಘೇರಾವ್ ಹಾಕಿದಾಗ ಇದಕ್ಕೆ ಪುರಸಭೆ ಸಹ ಎಲ್ಲರಿದ್ದರು, ಹೋಗಿ ಸ್ಪಾಟ್ ನೋಡಿ ಅದನ್ನು ತೆರವುಗೊಳಿಸ್ತೀವಿ ಅಂತೇಳಿ ಇವತ್ತು ನಮಗೆ ಭರವಸೆ ಕೊಟ್ಟಿದ್ದಾರೆ. ಸಾಯಂಕಾಲ 4 ಗಂಟೆಗೆ ಅದನ್ನು ನಾವು ತೆರವುಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇನ್ನೂ ತನಕ ತೆರವುಗೊಳಿಸೋರು ಏನು ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ. ಇನ್ನು ಮುಂದೆ ತೆರವುಗೊಳಿಸಲಿಲ್ಲ ಅಂದ್ರೆ ನಾವು ಮತ್ತೆ ಬಂದು ಧರಣಿ ಮಾಡೋರು, ಮತ್ತು ನಾವು ಬೀಗ ಈ ಜಡಿತೀವಿ, ಪುರಸಭೆಗೆ ಚಾವಿ ಜಡಿತೀವಿ, ಇದ್ರ ಉಗ್ರ ಹೋರಾಟ ಮಾಡ್ತೀವಿ. ಇದಕ್ಕೆ ಏನಾದ್ರು ಅನಾಹುತ ಆದರೆ ಚೀಫ್ ಆಫೀಸರ್ ಹೊಣೆಗಾರರು. ಧನ್ಯವಾದಗಳು, ನಮಸ್ಕಾರ.